ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ. ಚಿಂತನ ಬಡಕಡಮ್ಮಂಡ ಕಸ್ತೂರಿ ಗೋವಿಂದಮ್ಮಯ್ಯ ಅವರಿಂದ.
ಓದಿ ಬೋಧಕನಾಗು, ಕಾದಿ ಯೋಧನೇ ಆಗು, ಏನಾದರೂ ಆಗು, ಆದರೆ ಎಲ್ಲಕ್ಕಿಂತಲೂ ಮೊದಲು ಮಾನವನಾಗು. ಮಾನವೀಯತೆಯನ್ನು ಕುರಿತ ಕನ್ನಡದ ಕವಿವಾಣಿ. ನಾವಿಂದು ಸ್ಪರ್ಧಾತ್ಮಕ ಯುಗದಲ್ಲಿ ಬದುಕುತ್ತಿರುವೆವು. ಯಾವ ಕ್ಷೇತ್ರದಲ್ಲಿಯಾದರೂ ಕಾಣುವುದು ಪೈಪೋಟಿ. ಇದರ ಫಲಶ್ರುತಿಯೇ ಸ್ಪರ್ಧೆ. ಜಗತ್ತಿನ ಯಾವ ಮೂಲೆಗಳನ್ನು ವೀಕ್ಷಿಸಿದರೂ ಮಾನವೀಯ ಮೌಲ್ಯಗಳನ್ನು ಕಡೆಗಣಿಸಿ ಸ್ವಾರ್ಥದಿಂದ ಪ್ರೇರಿತರಾಗಿ ಹೇಗಾದರೂ ಸರಿ ತಮ್ಮ ತಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಜಯಗಳಿಸುವವರೇ ಹೆಚ್ಚು. ಭಗವಂತನ ಸಮಸ್ತ ಸೃಷ್ಟಿಯಲ್ಲಿ ಜೀವರಾಶಿಗಳಲ್ಲಿ ಮಾನವರಿಗೆ ಪ್ರಾಧಾನ್ಯತೆ ಹಾಗೂ ವಿಶೇಷತೆ ಇರುವುದು. ವಿಚಾರ ಮಾಡುವ, ಕಾರ್ಯ ಸಾಧನೆ ಮಾಡುವ, ಮುಂದಾಲೋಚಿಸುವ, ಒಳಿತು ಕೆಡುಕುಗಳ ಬಗ್ಗೆ ಪರಾಮರ್ಶಿಸುವ, ಪಾಪ ಪುಣ್ಯಗಳನ್ನು ಒರೆಹಚ್ಚಿ ನೋಡಿ ಜೀವನದ ಹಿರಿಮೆ ಗರಿಮೆಗಳನ್ನು ಕಂಡುಕೊಂಡು ಅದಕ್ಕುಚಿತವಾದ ಹಾದಿಯಲ್ಲಿ ಮುನ್ನಡೆದು ಜನನದೊಂದಿಗೆ ಪ್ರಾರಂಭಗೊಂಡು ಮರಣದೊಂದಿಗೆ ಮುಕ್ತಾಯವಾಗುವಂತಹ ಬದುಕಿರುವುದು. ಈ ಬದುಕಿನಲ್ಲಿ ಸತ್ಯ, ಶಾಂತಿ, ಸಹನೆ, ಕರುಣೆ, ದಯೆ, ದಾನ, ಧರ್ಮ, ಶಿಸ್ತು, ಉತ್ತಮ ಚಾರಿತ್ರ್ಯ, ಭಾವೈಕ್ಯತೆ, ಭ್ರಾತೃತ್ವ ಮುಂತಾದ ಮಾನವೀಯ ಗುಣಗಳನ್ನು ಗಳಿಸಿಕೊಳ್ಳುವುದರ ಜೊತೆಗೆ ಉಳಿಸಿಕೊಂಡು ಬೆಳೆಸಿಕೊಳ್ಳಬೇಕಾದುದು ಅತಿ ಅವಶ್ಯ. ನಮಗೆ ಬದುಕಿರುವ ಅವಧಿ ಮುಖ್ಯವಲ್ಲ, ಬದುಕಿರುವ ಅವಧಿಯಲ್ಲಿ ಮಾಡಿರುವ ಸತ್ಕಾರ್ಯಗಳು ಏನೇನು ಎಂಬುದನ್ನು ಪರಾಮರ್ಶೆ ಮಾಡುವುದೇ ಮುಖ್ಯ. ಸತ್ಕಾರ್ಯಗಳಿಂದ ಸಾರ್ವಜನಿಕ ಬದುಕಿನಲ್ಲಿ ಮನ್ನಣೆ ಗಳಿಸಿ ಅಲ್ಪಕಾಲ ಬದುಕಿದರೂ ಜನಮಾನಸದಲ್ಲಿ ಚಿರಾಯುಗಳಾಗಿರುವ ಅಗಣಿತ ವ್ಯಕ್ತಿಗಳ ಚರಿತ್ರೆಯೇ ಸಾಕ್ಷಿ. ಒಂದು ಕಾಲದಲ್ಲಿ ಚಂಡಾಶೋಕನೆಂದು ಕುಖ್ಯಾತಿ ಪಡೆದ ರಾಜ ಅಶೋಕ ಕೊನೆಗೆ ದೇವನಾಂಪ್ರಿಯ ಪ್ರಿಯದರ್ಶಿ ಖ್ಯಾತಿ ಗಳಿಸಿದ್ದು ಚರಿತ್ರೆಯ ಪುಟಗಳಲ್ಲಿರುವುದೇ ಸಾಕ್ಷಿ. ಪರೋಪಕಾರ ಮಿದಂ ಶರೀರಂ ಈ ಯುಕ್ತಿಗೆ ಇಂದಿನ ಸಾಮಾಜಿಕ ಬದುಕಿನಲ್ಲಿ ಬೆಲೆಯೇ ಇಲ್ಲವೆಂದರೆ ಅತಿಶಯೋಕ್ತಿಯಲ್ಲ. ಇಂದಿನ ಬದುಕಿನಲ್ಲಿ ಮಾನವೀಯತೆಗೆ ಬೆಲೆಯೇ ಇಲ್ಲ. ಮಾನವೀಯ ಮೌಲ್ಯಗಳನ್ನೊಳಗೊಂಡಿರುವ ತಾಳ್ಮೆ, ಸಹನೆ, ಪ್ರೀತಿ, ಅನುಕಂಪ, ಗೆಳೆತನ ಮುಂತಾದವುಗಳನ್ನು ಕಡೆಗಣಿಸಿ ದುಶ್ಚಟಗಳ ದಾಸರಾಗಿ ತಮ್ಮ ಬದುಕನ್ನೇ ನಾಶಪಡಿಸಿಕೊಳ್ಳುವವರು ಸಮಾಜದಲ್ಲಿ ಅದೆಷ್ಟೋ ಜನರು. ಇದಕ್ಕೆ ಮುಖ್ಯ ಕಾರಣ ಹಣಗಳಿಕೆಯೊಂದೇ ಆಗಿರುವುದು. ಇದರ ಮುಂದೆ ಯೋಗ್ಯತೆಗೆ ಕಿಲುಬು ಕಾಸಿನ ಬೆಲೆಯಿಲ್ಲ. ಹಾಗೆಂದಾಗ ಪೈಪೋಟಿ ಬೇಡವೇ ಎಂಬ ಪ್ರಶ್ನೆ ಸಹಜ.
ಪೈಪೋಟಿ ಬೇಕು. ಆರೋಗ್ಯಕರವಾದ ವಿದ್ಯೆಗೆ ಅದರ ಪ್ರಾವೀಣ್ಯತೆಗೆ ಬೆಲೆ ಕೊಟ್ಟು ಒರೆಹಚ್ಚಿ ನೋಡುವ ಪೈಪೋಟಿ ಇರಬೇಕು. ಕ್ಷೇತ್ರಗಳು ಯಾವುದೇ ಆಗಿರಲಿ, ರಾಜಕೀಯ, ಉದ್ಯೋಗ, ಕ್ರೀಡಾ ಕ್ಷೇತ್ರಗಳಲ್ಲಿ ದಿನದಿನಕ್ಕೆ ಮಾನವೀಯ ಮೌಲ್ಯಗಳು ಕುಸಿಯುತ್ತಿರುವುದು ಎಲ್ಲರಿಗೂ ತಿಳಿದಿರುವ ವಿಚಾರ. ಇದರಿಂದಾಗಿ ಪ್ರಾವೀಣ್ಯತೆಗೆ, ಯೋಗ್ಯತೆಗೆ ಬೆಲೆಯೇ ಇಲ್ಲದಂತಾಗಿದೆ. ನಾವು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ನೈತಿಕವಾಗಿ, ಸಾಂಸ್ಕೃತಿಕವಾಗಿ ಉನ್ನತಿಯನ್ನು ಸಾಧಿಸಬೇಕಿದ್ದರೆ ಮಾನವೀಯ ಮೌಲ್ಯಗಳಿಂದಲೂ ಯೋಗ್ಯತೆಯಿಂದಲೂ ಸಾಧಿಸಬೇಕೇ ಹೊರತು ಹಣಬಲ, ಜನಬಲದಿಂದ ಅಲ್ಲ, ದ್ವೇಷಾಸೂಯೆಗಳಿಂದಂತೂ ಅಲ್ಲವೇ ಅಲ್ಲ. ಸ್ನೇಹ, ಪ್ರೀತಿ, ವಿಶ್ವಾಸ ಮೊದಲಾದ ಮಾನವೀಯ ಗುಣಗಳನ್ನು ಬೆಳೆಸಿಕೊಳ್ಳುತ್ತಾ ಹೊಣೆಯರಿತ ಬದುಕಿನಲ್ಲಿ ಮಾನವೀಯತೆಯ ಗುಣಗಳನ್ನು ಬೆಳೆಸುವುದರಿಂದ ಮಾನವರಾಗಿ ಹುಟ್ಟಿ ಬದುಕು ನಡೆಸಿದ್ದಕ್ಕೆ ಸಾರ್ಥಕತೆ ಎಂದೆಂದಿಗೂ ಉಳಿಯುವುದು. ಮನುಷ್ಯ ಜಾತಿ ತಾನೊಂದೇ ಒಲಂ ಆದಿಕವಿ ಪಂಪನ ಮಾತಿನ ಅರ್ಥವನ್ನು ಅರಿತಂತೆ ಆಗುವುದು.
ಇದುವರೆಗೆ ಬಡಕಡಮ್ಮಂಡ ಕಸ್ತೂರಿ ಗೋವಿಂದಮ್ಮಯ್ಯ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.